ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ನಟ ದರ್ಶನ್ ಹಾಗೂ 12 ಜನ ಆರೋಪಿಗಳನ್ನ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರು ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಈ ಪ್ರಕರಣದ ಕುರಿತು ಏನಾದರೂ ಅಪ್ಡೇಟ್ಸ್ ಲಭ್ಯವಾಗಿದೆ, ಏನಿದೆ ಹೆಚ್ಚಿನ ಮಾಹಿತಿ?
ನಯನ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಮಹಜರು ಪ್ರಕ್ರಿಯೆಯನ್ನ ಮುಗಿಸಿದಂತ ಪೊಲೀಸರು ಇವತ್ತು ನ್ಯಾಯಾಂಗ ಪ್ರಕ್ರಿಯೆಯಲ್ಲಿ ಹೇಗೆ ಮುಂದುವರಬೇಕು ಅಂತಕ್ಕಂಥ ಚಿಂತನೆ ಆಗ್ತಾ ಇದೆ. ಮತ್ತೆ ಇದು ಚಿತ್ರದುರ್ಗದಲ್ಲೇ ಮಹಜರಾಗಬೇಕಾಗಿದೆ. ರೇಣುಕಾಸ್ವಾಮಿಯನ್ನ ಅಪಹರಣ ಮಾಡಿದಂತ ಜಾಗ, ಆ ಜಾಗಕ್ಕೂ ಸಹ ಆರೋಪಿಗಳನ್ನ ಕರ್ಕೊಂಡು ಹೋಗ್ಬೇಕು. ಅಲ್ಲಿ ದರ್ಶನ್ ಅವರ ಚಿತ್ರದುರ್ಗ ಜಿಲ್ಲಾ ಅಭಿಮಾನಿಗಳ ಸಂಘದ ಪ್ರಮುಖ ಏನಿದ್ದಾರೆ ಅಧ್ಯಕ್ಷ, ಆತನೇ ಅವರನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗಿರೋದು ಅಂತೇಳಿ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗ್ತಿದೆ. ಹಾಗಾಗಿ ಚಿತ್ರದುರ್ಗದಲ್ಲೂ ಸಹ ಮಹಜರು ಕಾರ್ಯ ನಡೀಬೇಕಾಗಿದೆ. ಆಮೇಲೆ ಇನ್ನ ಬಹಳ ಪ್ರಮುಖವಾಗಿ ಈಗ ಅಲ್ಲಿ ಆರೋಪಿಗಳು ಪೊಲೀಸರನ್ನ ಸಂಪರ್ಕ ಮಾಡಿದ್ರು ಅಂತಕ್ಕಂಥ ಮಾಹಿತಿ ಇದೆ. ಅಂದ್ರೆ ಈ ರೀತಿ ಕೊಲೆ ಆಗಿದೆ, ಏನ್ ಮಾಡ್ಬೋದು ಅಂತ ಒಂದು ಕೇಳಲಿಕ್ಕಾಗಿನೇ ಆರೋಪಿಗಳೇ ಪೊಲೀಸರನ್ನ ಒಬ್ಬ SI ಅನ್ನ ಸಂಪರ್ಕ ಮಾಡಿದ್ದಾರೆ ಅನ್ನೋ ಮಾಹಿತಿ ಮತ್ತೆ ತನಿಖೆ ಸಂದರ್ಭದಲ್ಲಿ ಹೊರ ಬಂದಿತ್ತು. ಆದ್ರೆ ಅಲ್ಲಿ ಬೇರೆ ತರ ಮಾತಾಡಿದ್ರು ಅಂತ ಹೇಳಿ ಮಾಹಿತಿ ಇತ್ತು. ಅದು ಅಂದ್ರೆ ನಮ್ಮ ಸ್ನೇಹಿತರೊಬ್ರು ಹಿಂಗೆ ಕೊಲೆ ಮಾಡಿ ಸಿಕ್ಕಾಕೊಂಡಿದ್ದಾರೆ ಅಂತ ಹೇಳಿದಾಗ ಪೊಲೀಸರು ಏನೋ ಯೋಚನೆ ಮಾಡ್ಬೇಡ್ರಿ, ತಕ್ಷಣ ಹೋಗಿ ಸರೆಂಡರ್ ಆಗಿ ಅಂತ ಅವರು ಒಂದು ಸೂಚನೆಯನ್ನ ಕೊಟ್ರು ಅಂತಕ್ಕಂಥ ವಿಷಯ ಇತ್ತು. ಆದ್ರೆ ಈಗ ಹೊರ ಬರ್ತಿರ್ತಕ್ಕಂಥ ವಿಷಯ ಏನು ಅಂತಂದ್ರೆ, ಪೊಲೀಸರು ಫೋನ್ ಮಾಡಿದಂತ ಸಂದರ್ಭದಲ್ಲಿ ಆ ಪೊಲೀಸ್ ಹೇಳ್ತಾರೆ, ನನ್ನ ಕಸ್ಟಡಿಯಲ್ಲಿ ಅಂದ್ರೆ ನನ್ನ ವ್ಯಾಪ್ತಿಗೆ ಬರ್ತಕ್ಕಂಥ ಪ್ರದೇಶದಲ್ಲಿ ಆ ಶವವನ್ನ ಹಾಕ್ಬಿಡಿ, ನೀವು ಎಲ್ಲಿ ಬೇಕಾದ್ರೆ ಹಾಕಿ ಅಂತಕ್ಕಂಥ ಸೂಚನೆಯನ್ನ ಪೊಲೀಸರು ಕೊಟ್ರು ಅಂತ ಹೇಳಿ ಈಗ ಸುದ್ದಿ ಬರ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಈ ನಿಟ್ಟಿನಲ್ಲಿ ತನಿಖೆ ಯಾವ ರೀತಿ ಸಾಗುತ್ತೆ ಅಂತ ನೋಡ್ಬೇಕಾಗಿದೆ. ಅಂದ್ರೆ ಪೊಲೀಸರು ಸಹ ಇದರಲ್ಲಿ ಸಹಕರಿಸಿದಾರ, ಈ ಕೊಲೆಯನ್ನ, ಈ ಪ್ರಕರಣವನ್ನ ಮುಚ್ಚಾಕೋದ್ರಲ್ಲಿ ಅಥವಾ ಪೊಲೀಸರು ಸಹಕರಿಸಿದಾರ ಅಂತ. ಈಗ ಕಲಾಸಿಪಾಳ್ಯ ಬೇರೆ ಸ್ಟೇಷನ್ ಆಗುತ್ತೆ, ಮತ್ತೆ ಅಪಹರಣ ಮಾಡಿ ಅಲ್ಲಿ ಹಲ್ಲೆ ಮಾಡಿದಂತ ಜಾಗ ಏನಿದೆ ಅದು RR Nagar police station ವ್ಯಾಪ್ತಿಯಲ್ಲಿ ಬರುತ್ತೆ. ಶವವನ್ನು ಎಸೆದಂತ ಜಾಗ ಅದು ಕಲಾಸಿಪಾಳ್ಯಕ್ಕೆ ಬರುತ್ತೆ. ಹಾಗಾಗಿ ಪೊಲೀಸರ ಮಧ್ಯೆ ಸಹ ಒಂದ್ ರೀತಿ ಈಗ ಶುರುವಾಗಿದೆ, ಪೊಲೀಸರ ಮೇಲೂ ಸಹ ಅನುಮಾನ ಶುರುವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಕೆಲವು ಫೋನ್ ಕಾಲ್ಗಳು ಸಹ ಈಗ ಬಹಿರಂಗ ಆಗ್ತಾ ಇದೆ. ಆ ಫೋನ್ ಕಾಲ್ಗಳ ಮೂಲಕ ಪೊಲೀಸರು ಅಲ್ಲಿ ದಿಕ್ಕು ತಪ್ಪಿಸುವಂತ ಹೇಳಿಕೆಯನ್ನು ನೀಡಿದ್ದು ಗೊತ್ತಾಗ್ತಾ ಇದೆ. ಹಾಗಾಗಿ ಈ ಪ್ರಕರಣ ದಿನದಿಂದ ದಿನಕ್ಕೆ, ಕ್ಷಣದಿಂದ ಕ್ಷಣಕ್ಕೆ ಹೊಸ ಹೊಸ ರೂಪವನ್ನು ಪಡಿತಾ ಇದೆ ನಯನ.
ಓಕೆ, ಇದೀಗ ಪೊಲೀಸ್ ಸ್ಟೇಷನ್ಗೂ ಕೂಡ ಶಾಮಿಯಾನವನ್ನ ಹಾಕಲಾಗ್ತಾ ಇದೆ. ಪೊಲೀಸ್ ಸ್ಟೇಷನ್ ಹೊರಭಾಗದಲ್ಲಿ 144 ಸೆಕ್ಷನ್ ಅನ್ನ ಜಾರಿ ಮಾಡಲಾಗಿದೆ. ಇದಕ್ಕೆ ಕಾರಣ ಏನು? ಹಾಗಾದ್ರೆ ಜನಸಾಮಾನ್ಯರಿಗೆ ಒಂದು ನ್ಯಾಯನ, ಸೆಲೆಬ್ರಿಟಿಗಳಿಗೆ ಒಂದು ನ್ಯಾಯನ ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಕಾನೂನು ಎಲ್ಲರಿಗೂ ಒಂದೇ, ಇದನ್ನ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಮತ್ತು ಗೃಹ ಸಚಿವರು ಹೇಳಿದ್ದಾರೆ, ಕಾನೂನು ಎಲ್ಲರಿಗೂ ಒಂದೇ. ಆದ್ರೆ 144 ಸೆಕ್ಷನ್ ಸಂಬಂಧಪಟ್ಟಂತೆ ಈಗ ಎಲ್ಲಿ ಮಹಾಜರ್ ಮಾಡ್ಲಿಕ್ಕೆ ಕರ್ಕೊಂಡು ಹೋದ ಸಂದರ್ಭ ಆಗಿರ್ಬೋದು, ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಬೇರೆ ಎಲ್ಲೇ ಆಗಿರ್ಬೋದು, ಅವರ ಅಭಿಮಾನಿಗಳು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಇದು ಬೇರೆ ತರದ ಘಟನೆಗಳಿಗೆ ಕಾರಣ ಆಗಬಾರ್ದು ಅನ್ನೋ ದಿಕ್ಕಿನಲ್ಲಿ ಈಗ ಯಾವುದಕ್ಕೂ ಸಹ ಅವಕಾಶ ಮಾಡ್ಕೊಡ್ಬಾರ್ದು ಅನ್ನೋ ದಿಕ್ಕಿನಲ್ಲಿ 144 ಸೆಕ್ಷನ್ ಜಾರಿ ಮಾಡಿದ್ದಾರೆ. ಯಾಕಂದ್ರೆ ಅಭಿಮಾನಿಗಳು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಕೆಲವರು ಬೇರೆ ಬೇರೆ ಊರಿಂದ ಬಂದು ರೈಲ್ವೆ ಸ್ಟೇಷನ್ಗಳಲ್ಲೇ ದರ್ಶನ್ ಅವರ ಫೋಟೋ ಇಟ್ಕೊಂಡು ಕೂತಿದ್ದಾರೆ, ದರ್ಶನ್ ನೋಡ್ದೇನೆ ವಾಪಸ್ ಹೋಗಲ್ಲ ಅಂತ ಹೇಳಿ. ಇಂಥ ಅಭಿಮಾನಿಗಳ ಸಂಖ್ಯೆ ಜಾಸ್ತಿ ಇದ್ರೆ ಪೊಲೀಸರಿಗೆ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಆಗುತ್ತೆ. ಈ ನಿಟ್ಟಿನಲ್ಲಿ 144 ಸೆಕ್ಷನ್ ಜಾರಿ ಮಾಡಲಾಗಿದೆ.
ಇನ್ನು
ಇನ್ನ ಯಾರಿಗೂ ಸಹ ಪ್ರತ್ಯೇಕವಾಗಿ ವಿಶೇಷವಾದ ಯಾವುದೇ ಸೌಲಭ್ಯವನ್ನು ಕೊಡೋದಿಲ್ಲ ಅಂತ ಗೃಹ ಸಚಿವರು ಹೇಳಿದ್ದಾರೆ. ಈ ಹಿಂದೆ ಏನು ಬಿರಿಯಾನಿಯನ್ನ ಕೊಟ್ಟಿದ್ರು ದರ್ಶನ್ ಅವರ ಆಪ್ತರು ಏನು ಜೈಲಲ್ಲಿದ್ರು ಅವರಿಗೆ ಬಿರಿಯಾನಿಯನ್ನು ಕೊಟ್ಟಿದ್ರು ಅನ್ನೋ ಮಾತಿಗೆ ಪೊಲೀಸರು ಸ್ಪಷ್ಟೀಕರಣ ಕೊಟ್ಟಿದ್ರು. ಆ ಬಿರಿಯಾನಿ ತರಿಸಿದ್ದು ಹೌದು, ಆದ್ರೆ ಅದು ಪೊಲೀಸರಿಗಾಗಿ ತರಿಸಿದ್ದು, ಅವ್ರಿಗೆ ಯಾರಿಗೂ ನಾವು ಸ್ಪೆಷಲ್ ಟ್ರೀಟ್ಮೆಂಟ್ ಅಂತ ಏನು ಮಾಡಿಲ್ಲ. ದರ್ಶನ್ ಅವರು ಸಹ ಊಟ ಮಾಡಿಲ್ಲ, ಕೇವಲ ಮಜ್ಜಿಗೆಯನ್ನು ಕುಡಿದು ಬಿಸ್ಕೆಟ್ ತಿಂದಿದ್ದಾರೆ. ಹಾಗಾಗಿ ತಪ್ಪು ವರದಿ ಅಂತ ಪೊಲೀಸರು ಹೇಳಿದ್ರು. ಹಾಗಾಗಿ ಈಗ ಅವ್ರು ಯಾವುದೇ ಸೌಲಭ್ಯವನ್ನು ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ಸರ್ಕಾರ ಏನ್ ಮಾಡುತ್ತೆ ನೋಡ್ಬೇಕಾಗಿದೆ.
ಓಕೆ, ಹಾಗಾದ್ರೆ A13 ಆರೋಪಿ ಆಗಿರುವಂತ ದೀಪಕ್ ಪ್ರಭಾವಿ ರಾಜಕಾರಣಿಯ ಪುತ್ರ ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಹಾಗಾದ್ರೆ ಈ ಪ್ರಕರಣದಲ್ಲಿ ರಾಜಕೀಯ ಪ್ರಭಾವ ಏನಾದ್ರೂ ಬೀರುವ ಸಾಧ್ಯತೆ ಇದೆಯಾ?
ನಯನ, ಯಾವುದೇ ಒಂದು ಹೈ ಪ್ರೊಫೈಲ್ ಪ್ರಕರಣ ಇಷ್ಟು ಬಹಿರಂಗವಾದ ನಂತರ ರಾಜಕೀಯ ಪ್ರಭಾವ ಈ ಹಂತದಲ್ಲಿ ಪೊಲೀಸ್ ತನಿಖೆ ಹಂತದಲ್ಲೇ ಮಾಡೋದು ಕಷ್ಟ. ಎಷ್ಟೇ ಪ್ರಭಾವಿಯ ಸಂಬಂಧಿ ಆಗಿದ್ರು, ಪುತ್ರ ಆಗಿದ್ರು, ತನಿಖೆಯಲ್ಲಿ ಈಗ ಸಾಕಷ್ಟು ಅಂಶಗಳು ಹೊರಬಿದ್ದಿದೆ. ಮತ್ತೆ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ, ಏನಾಗಿದ್ದಾರೆ ಅಂತ ಗೊತ್ತಾಗಿದೆ. ಮತ್ತೆ ಇದೊಂದು ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಸಾರ್ವಜನಿಕರು ಸಹ ಪ್ರತಿಯೊಂದು ಇಂಚು, ಪ್ರತಿಯೊಂದು ಕ್ಷಣ ಕ್ಷಣವನ್ನು ಸಹ ನೋಡ್ತಾ ಇರ್ತಾರೆ. ಹಾಗಾಗಿ ಜನರ ದಿಕ್ಕು ತಪ್ಪಿಸಿ ಈ ಸಂದರ್ಭದಲ್ಲಿ ಯಾವುದೇ ಪ್ರಭಾವ ಬೀರಿ ತನಿಖೆಯನ್ನ ದಿಕ್ಕು ತಪ್ಪಿಸೋದು ಕಷ್ಟ ಸಾಧ್ಯ. ಈಗ ಅವ್ರ ಮೇಲೆ FIR ಆಗಿದೆ, ಅವ್ರ ಜೈಲಿಗೆ ಹೋಗ್ಲೇಬೇಕಾಗತ್ತೆ. ಆದ್ರೆ ಮುಂದಿನ ದಿನಗಳಲ್ಲಿ ನ್ಯಾಯ ಸಮಯಾವಕಾಶ ಸಿಗುತ್ತೆ. ಸಾಕ್ಷಿಗಳನ್ನ ಕಲೆ ಹಾಕ್ಬೇಕಾದ್ರೆ, ಚಾರ್ಜ್ ಶೀಟ್ ಮಾಡ್ಬೇಕಾದ್ರೆ, ಅಥವಾ ನ್ಯಾಯಾಲಯದಲ್ಲಿ ಪ್ರಕ್ರಿಯೆ ನಡಿಬೇಕಾದ್ರೆ, ಅಥವಾ ಯಾವ್ದಾದ್ರು ಸಾಕ್ಷಿಗಳನ್ನ ಮಾಫಿ ಸಾಕ್ಷಿ ಮಾಡ್ಬೇಕಾದ್ರೆ ಅಂತ ಸಂದರ್ಭದಲ್ಲಿ ಪ್ರಭಾವವನ್ನು ಬೀರ್ಬೋದು. ಆದ್ರೆ ಈ ಹಂತ ಯಾವುದೇ ಪ್ರಕರಣದಲ್ಲಿ ಎಷ್ಟೇ ಪ್ರಭಾವಿ ಆಗಿದ್ರು ಸಹ ಈಗ ಜನರ ಎದುರಿಗೆ ಇರೋದ್ರಿಂದ, ಆ ಪ್ರಕರಣ ಮತ್ತೆ ಜನರಲ್ಲಿ ಆಕ್ರೋಶ ಇರೋದ್ರಿಂದ ಆ ಮಾಬನ್ನ, ಜನರನ್ನ ಕೆರಳಿಸುವಂತ ಕೆಲಸವನ್ನ ಪೊಲೀಸರು ಅಥವಾ ಸರ್ಕಾರ ಮಾಡ್ಲಿಕ್ಕಿಲ್ಲ ಅಂತಾನೆ ಭಾವನೆ ಇದೆ ಮತ್ತೆ ವಿಶ್ಲೇಷಣೆ ಇದೆ. ಹಾಗಾಗಿ ಸಿದ್ದರಾಮಯ್ಯ ಅವರು ಸಹ ಮತ್ತೆ ಪರಮೇಶ್ವರ್ ಅವರು ಸಹ ಏನಾದ್ರೂ ಒಂದು ಮಾಡ್ಲಿಕ್ಕೆ ಹೋಗಿ ಮುಜುಗರಕ್ಕೆ ಒಳಗಾಗುವಂತದ್ದನ್ನ ಅವರು ಫೇಸ್ ಮಾಡ್ಲಿಕ್ಕೆ ಸಿದ್ಧರು ಇರೋದಿಲ್ಲ ರಾಜಕೀಯವಾಗಿಯೂ ಸಹ. ಹಾಗಾಗಿ ಈ ಮೊದಲ ಹಂತದಲ್ಲಿ ಕಠಿಣ ಕ್ರಮ ಆಗುತ್ತೆ, ಆದ್ರೆ ಮುಂದಿನ ಹಂತದಲ್ಲಿ ತನಿಖೆ ಯಾವ ರೀತಿ ಇರುತ್ತೆ ಅನ್ನೋದ್ರ ಮೇಲೆ ಅದು ನಿರ್ಧಾರ ಆಗುತ್ತೆ. ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
ದರ್ಶನ್ ಆಪ್ತೆ ಪವಿತ್ರ ಗೌಡ ಅವರನ್ನ ಅವರಿಗೆ ಒಂದು ಅಶ್ಲೀಲವಾದಂತ ಮೆಸೇಜ್ ಕಳಿಸಿದ್ದಾರೆ ಅನ್ನುವಂತ ಕಾರಣಕ್ಕಾಗಿ ಚಿತ್ರದುರ್ಗ ಮೂಲದ ರೇಣುಕಾ ಸ್ವಾಮಿಯನ್ನ ಅಪಹರಿಸಿಕೊಂಡು ಬಂದು ಬೆಂಗಳೂರಿನಲ್ಲಿ ಶೆಡ್ಗೆ ಕರೆದುಕೊಂಡು ಹೋಗಿ ಅಲ್ಲಿ ಹಿಗ್ಗಾಮುಗ್ಗಾ ಹೊಡೆದು ಸಾವನ್ನಪ್ಪುವಂತೆ ಹತ್ಯೆಯನ್ನ ಮಾಡಲಾಗಿದೆ. ಈ ಪ್ರಕರಣದಲ್ಲಿ ನಟ ದರ್ಶನ್ ಸೇರಿ 12 ಮಂದಿಯನ್ನ ಬಂಧಿಸಲಾಗಿದೆ. ಸದ್ಯ ಪೊಲೀಸರ ಮುಂದೆ ಶರಣಾಗಿರುವಂತಹ ನಾಲ್ವರು ಆರೋಪಿಗಳಿಂದ ಮಹತ್ವದ ಮಾಹಿತಿಯನ್ನ ಪೊಲೀಸರು ಕಲೆ ಹಾಕಿದ್ದು, ಈ ಬಹಿರಂಗವನ್ನ ಅಥವಾ ದರ್ಶನ್ ಅವರ ಹೆಸರನ್ನ ಬಹಿರಂಗ ಪಡಿಸದೆ ಇರೋದಕ್ಕೆ 20 ಲಕ್ಷ ರೂಪಾಯಿ ನೀಡಿದ್ರು ಅನ್ನುವಂತ ಅಂಶ ಕೂಡ ತಿಳಿದು ಬರ್ತಾ ಇದೆ. ಭಾನುವಾರ ನಸುಕಿನಲ್ಲಿ ಸುಮನಹಳ್ಳಿ ಸೇತುವೆ ಬಳಿ ಮಳೆ ನೀರು ಚರಂಡಿ ಬದಿಯಲ್ಲಿ ಶವ ಎಸೆದು ಹೋಗುವವರೆಗೂ ನಾಲ್ವರು ಆರೋಪಿಗಳ ಪೈಕಿ ಇಬ್ಬರಿಗೆ 10 ಲಕ್ಷ ರೂಪಾಯಿ ನೀಡಲಾಗಿತ್ತು ಅನ್ನುವಂತ ಮಾಹಿತಿ ಲಭ್ಯವಾಗಿದೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಲೆ ನಡೆದಾಯಿತು, ಆ ಶವವನ್ನ ತಗೊಂಡು ಹೋಗಿ ಮೋರಿಗೆ ಹಾಕಿದ್ರು. ಆ ಮೋರಿಗೆ ಹಾಕುವಂತ ಸಂದರ್ಭದಲ್ಲಿ PSI ಅನ್ನು ಕೂಡ ಸಂಪರ್ಕ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಹಾಗಾಗಿ ಈ ಪ್ರಕರಣದಲ್ಲಿ ಪೊಲೀಸರು ಕೂಡ ಇನ್ವಾಲ್ವ್ ಆಗ್ತಾ ಇದ್ದಾರಾ? ಈ ಪ್ರಕರಣವನ್ನ ಮುಚ್ಚಾಕುವುದಕ್ಕೆ ತೆರೆಮರೆಯಲ್ಲಿ ಏನಾದ್ರೂ ಕಸರತ್ತನ್ನ ನಡೆಸ್ತಾ ಇದ್ದಾರ ಅನ್ನುವಂತ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ ಇದರಲ್ಲಿ 13ನೇ ಆರೋಪಿ ಆಗಿರುವಂತ ದೀಪಕ್ ಪ್ರಭಾವಿ ರಾಜಕಾರಣಿಯ ಮಗ ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದ್ದು, ಇದರಲ್ಲಿ ರಾಜಕೀಯ ಪ್ರಭಾವ ಬೀರುವಂತ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಈ ಕುರಿತು ಆದಷ್ಟು ಪ್ರಾಮಾಣಿಕವಾಗಿ ತನಿಖೆಯನ್ನ ಮಾಡಬೇಕು, ಆರೋಪಿಗಳಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಅಂತ ಸಾರ್ವಜನಿಕರು ಆಗ್ರಹಿಸ್ತಾ ಇದ್ದಾರೆ. ಈ ಕುರಿತು ಸಾಕಷ್ಟು ಕಡೆ ಪ್ರತಿಭಟನೆಗಳು ಕೂಡ ನಡೀತಾ ಇದ್ದು, ಈ ರೀತಿ ಮಾಡಿರೋದು ಖಂಡನೀಯ ಅಂತ ಸಾರ್ವಜನಿಕರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸುತ್ತಿದ್ದಾರೆ.